ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಜೊತೆ ಒಂದು ಅವಿನಾಭಾವ ಪುರುಷರೆಲ್ಲ.
ದೊಡ್ಡಪೈಲಗುರ್ಕಿ ಗ್ರಾಮ ಪಂಚಾಯಿತಿ ಪಿಡಿಓ ಮುನಿರಾಜುಗೆ ಬೀಳ್ಕೊಡುಗೆ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡಪೈಲಗುರ್ಕಿ ಗ್ರಾಮ ಪಂಚಾಯಿತಿ ಪಿಡಿಓ ಮುನಿರಾಜು ಅವರು ಕೆಲಸದಿಂದ ನಿವೃತ್ತಿ ಹೊಂದಿದ್ದು, ಬುಧವಾರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮುನಿರಾಜು ಅವರು, ತಾವು ನಡೆದು ಬಂದ ಹಾದಿ, ಶ್ರಮ, ಸಿಕ್ಕ ಫಲ ಬಗ್ಗೆ ವಿವರಿಸಿ, ತಮ್ಮ ಯಶಸ್ಸಿಗೆ ಕಾರಣರಾದ ಪೋಷಕರನ್ನ ನೆನೆದು ಅವರೇ ನನ್ನ ದೇವರು ಎಂದು ಭಾವುಕರಾಗಿ ನುಡಿದರು. ನಮ್ಮ ತಂದೆಯವರು ಶಿಸ್ತು, ಗೌರವ, ತಾಳ್ಮೆ, ಸಹನೆ ಅನುಸರಿಸುವ ಕಡೆ ಹೆಚ್ಚು ಒತ್ತು ನೀಡಬೇಕೆಂದು ಪಾಠ ಕಲಿಸುತ್ತಿದ್ದರು. ಅವರಿಗೆ ನನ್ನನ್ನು ಸರ್ಕಾರಿ ನೌಕರನಾಗಿ ಮಾಡುವ ಆಸೆ ತುಂಬ ಇತ್ತು. ಅವರ ಕನಸು ನನಸಾಯಿತು. ಒಂದು ಒಳ್ಳೆಯ ನಾಗರಿಕನಾಗಿ ಬೆಳೆಯಲು ನನ್ನ ಪೋಷಕರು ಕಾರಣ. ಅದೇ ರೀತಿ ನನ್ನ ಹೆಂಡತಿ, ಮಗಳು ಕೂಡ ನನ್ನ ಸುಖಕರ ಯಶಸ್ಸಿಗೆ, ಜೀವನಕ್ಕೆ ಕಾರಣವಾಗಿದ್ದಾರೆಂದು ಹೇಳಿದರು. ಇನ್ನು ನನ್ನ ಸುದೀರ್ಘ ಸರ್ಕಾರಿ ಸೇವೆ ಆವೃತ್ತಿಯಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಸೇವೆ ಸಲ್ಲಿಸಿದ್ದೇನೆ. ನಾನು ಕಾರ್ಯನಿರ್ವಹಿಸಿದ್ದ ಎಲ್ಲ ಕಡೆ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಒತ್ತು ನೀಡಿದ್ದೇನೆ. ನನ್ನ ಕಾರ್ಯವೈಖರಿಯಿಂದ ಮೆಚ್ಚುಗೆ ವ್ಯಕ್ತಪಡಿಸಿ ಸಹೋದ್ಯೋಗಿಗಳ, ಗ್ರಾಮಸ್ಥರ, ಅಧಿಕಾರಿ ವರ್ಗದವರು ಅಪಾರ ಪ್ರೀತಿ ನನಗೆ ನೀಡುತ್ತಾ ಬಂದಿದ್ದು ನನ್ನ ಮನಸ್ಸಿಗೆ ತುಂಬ ಸಂತೋಷವಾಗಿದೆ. ಸುದೀರ್ಘ ಕಾಲ ಈ ನನ್ನ ಸೇವೆಯಲ್ಲಿ ಯಾರನ್ನಾದರೂ ನೋಯಿಸಿದರೆ ದಯವಿಟ್ಟು ಕ್ಷಮಿಸಿ. ನನ್ನ ಮುಂದಿನ ಜೀವನ ಸಮಾಜ ಸೇವೆ ಮಾಡಲು ತೀರ್ಮಾನಿಸಿದ್ದೇನೆ ಎಂದು ನಿರ್ಗಮಿತ ಪಿಡಿಓ ಮುನಿರಾಜ್ ಅವರು ಹೇಳಿದರು.
ನಮ್ಮ ಬಗ್ಗೆ ಇಷ್ಟು ಜನ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದಾರಲ್ಲ ಅಂತ. ಈ ಒಂದು ಸಮಯ, ಈ ಒಂದು ಜನ, ಈ ಒಂದು ಸಂದರ್ಭ ನೋಡ್ಕೊಂಡಾಗ ನಮ್ಗೆ ಸಂತೋಷ ಆಗುತ್ತೆ. ಒಂಥರ ಫೀಲಿಂಗ್, ಇನ್ನೂ ಒಂದು ಸ್ವಲ್ಪ ದಿವಸ, ಇನ್ನೂ ಒಂದು ಸ್ವಲ್ಪ ಜನ ಸಂಪಾದನೆ ಮಾಡ್ಬೋದಲ್ಲ ಅಂತ. ನಾನು 1987ರಿಂದ ಸರ್ಕಾರಿ ನೌಕರಿ ಜಾಯ್ನ್ ಆದೆ. ಅವಾಗಿಂದ ನಾನು ತುಂಬಾ ಹುಮ್ಮಸ್ಸು ಹುಡುಗ. ಜಸ್ಟ್ ಅವತ್ತು ಆ ಒಂದು ವರ್ಷ ಆಗಿತ್ತು ಅಷ್ಟೇ ನಾನು ಕಾಲೇಜ್ ಬಿಟ್ಟು. ನಾನು ಡಿಗ್ರಿ ಮುಗಿಸಿ ಒಂದು ವರ್ಷ ಆಗಿತ್ತು. ನಮ್ಮ ತಂದೆಗೆ ನಮ್ಗೆ ಜಗಳ, ನಾನು ಕೆಲ್ಸಕ್ಕೆ ಹೋಗಲ್ಲ, ನಂಗೆ ದೊಡ್ಡ ಪೋಸ್ಟ್ ಬೇಕು, ತಹಸೀಲ್ದಾರ್ ಆಗಬೇಕು, SI ಆಗಬೇಕು ಅಂತ. ಎಲ್ಲ ಎಕ್ಸಾಮ್ಸ್ ಎಲ್ಲ ಬರಿತಾ ಇದ್ದ ಅವನು. KSC exam ಬರ್ದೆ, ಹಾಗೆ KPSC exam ಬರ್ದೆ, ಎಲ್ಲ ಎಕ್ಸಾಮ್ ಬರ್ದೆ, ಆಗ್ತಿರ್ಲಿಲ್ಲ. ಆಗ ಇವಾಗಿಂತ ಯಾರು ಹೇಳ್ಬಾರ್ದು, ಆಗ ಸಿಕ್ಕಾಪಟ್ಟೆ ಕರಪ್ಷನ್. ಇವಾಗ ಬರೀ ಮಾರ್ಕ್ಸ್ ಏನು ಡಿಜಿಟಲ್ ಇದಿಲ್ಲ, ಒಂದು ರೇಂಜ್ ಇಟ್ಬಿಟ್ಟು ಆ ಸ್ಟಿಕರ್ ಹಾಕ್ತಾರೆ. ಆ ಥರ ಆವಾಗೇನಿಲ್ಲ, ಯಾರು ಕಾಸು ಕೊಟ್ಟರೆ ಅವ್ರ ಕೆಲಸ. ಓಪನ್ ಆಗಿರ್ತೀವಿ. ನಾನು SI post select ಆಗ್ಬೇಕು ಅಂತ ಹೋದೆ. ಇದು ನಮ್ಮ ಡಿಸ್ಟಿಕ್ ಒಬ್ಬ MLA ಇದ್ರು, ಅವ್ರ ಹತ್ರ ಹೋದ್ವಿ. ನೀವು 10 ಲಕ್ಷ ತಂದು ಕೊಟ್ಟರೆ ನಿಮ್ಗೆ SI post ಕೊಡ್ತೀನಿ ಅಂತ. ಆ ಕಾಲಕ್ಕೆ 10 ಲಕ್ಷ ಕೇಳಿದ್ರು. ನಾನು ಇಲ್ಲ, ಅಷ್ಟು ಶಕ್ತಿ ಇಲ್ಲ ಅಂತ ಬಂದೆ.
ಆಮೇಲೆ ಬಿ ಇದು ಒಳಚರಂಡಿ ಮಂಡಳಿಗೆ ಒಂದು ಪೋಸ್ಟ್ ಇಂಟರ್ವ್ಯೂ ಬಂದಿತ್ತು, ಅಲ್ಲಿಗೆ ಹೋದೆ. ಅಲ್ಲಿ ಕೆಲವೊಬ್ಬ ಅಲ್ಲಿ ಯಾವುದೋ ಒಂದು ಪಾರ್ಟಿ ಪ್ರೆಸಿಡೆಂಟ್ ಹತ್ರ ಹೋಗಿದ್ವಿ. ಆ ಟೈಮ್ ಅಲ್ಲಿ ಅವ್ರು ಗೌರ್ಮೆಂಟ್ ನಡೀತಾ ಇತ್ತು. ಪಾರ್ಟಿ ಹೋದಾಗ 2 ಲಕ್ಷ ಕೊಡ್ಬೇಕಪ್ಪ ಅಂತ. ಸರ್, ನನ್ನ 2 ಲಕ್ಷ ಇಲ್ಲ ಅಂತ. ನಮ್ಮ ತಂದೆಗೆ ಏನೇ ಮಾಡಿ ನನ್ನ ಒಂದು ಸರ್ಕಾರಿ ನೌಕರಿ ಮಾಡ್ಬೇಕಂತ ಹುಮ್ಮಸ್ಸು ನಮ್ಮ ತಂದೆ. ನನ್ನ ಅಷ್ಟೇ, ನನ್ನ ತಮ್ಮಂದನ್ನು ಅಷ್ಟೇ, ಏನೇ ಮಾಡಿ ಸರ್ಕಾರಿ ನೌಕರಿ ಮಾಡಬೇಕು, ನನ್ನ ಮಕ್ಕಳು ಸರ್ಕಾರಿ ನೌಕರಿ ಇರ್ಬೇಕಂತ. ಇವತ್ತು ನಾನು ಮೊದಲನೇ ಪ್ರಾರ್ಥನೆ ನೆನೆಸ್ಕೊಳ್ಳೋದೇ ನಮ್ಮ ತಂದೆನ. ನಮ್ಮ ತಂದೆ ನಮಗೆ ದೇವ್ರಿಗಿಂತ ಜಾಸ್ತಿ. ಅಷ್ಟು ಚೆನ್ನಾಗಿ ನಮಗೆ ಸಾಕಿದ್ರು, ಅಷ್ಟು ಚೆನ್ನಾಗಿ ಬುದ್ಧಿ ಹೇಳ್ತಿದ್ರು. ನಂಗೆ ಸ್ವಲ್ಪ ಕೋಪ ಜಾಸ್ತಿ. ಸಾಯಂಕಾಲ ಮನೆಗೆ ಹೋದಾಗ ಆ ಕೆಲಸ ಮುಗಿಸ್ಕೊಂಡು, ಏನಪ್ಪ ಇವತ್ತು ಆಫೀಸ್ ಸಮಾಚಾರ ಅಂತ ಕೇಳೋದು. ಏನಿಲ್ಲಪ್ಪ, ಎಲ್ಲ ಕರೆಕ್ಟ್ ಆಯ್ತಾ, ಕರೆಕ್ಟ್ ಆಯ್ತಾ? ನೋಡಿ, ಯಾರೇ ಆಗಲಿ, ಚಿಕ್ಕವನ್ನ ದೊಡ್ಡನ್ನ ಸಣ್ಣವನ್ನ, ಜನರಲ್ಲು SC ST ಅಣ್ಣ ಅಂದ್ಬಿಡು ಮೊದಲನೇದು. ಅಂದ್ಬಿಟ್ರೆ ನಿಂದೆಲ್ಲ ಸಮಸ್ಯೆ ಅರ್ಧ ಸಮಸ್ಯೆ ಸಾಲ್ವ್ ಆಗುತ್ತೆ. ಅವ್ನು ನಂದಿ ಬೆಟ್ಟದಲ್ಲಿರ್ಲಿ, ಹೊಸಕಡೆ ಬಂದ್ಬಿಟ್ಟಿರ್ತಾನೆ. ನಂದಿ ಕರ್ಕೊಂಬರ್ದು ಯಾವಾಗಪ್ಪ ಅಂದ್ರೆ, ಆಯ್ತು ಅಣ್ಣ, ನಿನ್ ಮನೆಗೆ ಮಕ್ಕಳು ಎಂಟು ಚೆನ್ನಾಗಿ ಅವ್ರ ಅಂದ್ಬಿಡು, ನಂದೇ ಕರ್ಕೊಂಡ್ಬಿಡ್ತಾನೆ. ಇದು ಫಸ್ಟ್ ಮಾಡ್ಬೇಕಾದ್ರೆ ಕೆಲಸ ನೀನಪ್ಪ ಇದೊಂದು ತಿಳ್ಕೊಬೇಕು ನೀನು. ಏನು ಅಂದ್ರೆ, ಏನ್ ಅವ್ನು ಚಿಕ್ಕ ಹುಡುಗನಾಗ್ಲಿ ದೊಡ್ಡ ಹುಡುಗನಾಗ್ಲಿ, ಈಗ ಚಿಕ್ಕವನಂತ ನೀನು ಅನ್ಬೇಡ, ಅದು ಅಣ್ಣ ಅಂದ್ಬಿಡು. ನಮ್ಮ ತಂದೆ ಫಸ್ಟ್ ಪಾಠ ಅದೇ ಹೇಳ್ತಾ ಇದ್ರು, ಯಾರು ಗೌರವ ಕೊಡು, ಗೌರವ ಕೊಟ್ರೆ ನಿಂಗೆ ಆಟೋಮೆಟಿಕ್ ಎಲ್ಲ ಶೀಟ್ ಸಿಗ್ತದೆ ಅಂತ ಹೇಳ್ತಾ ಇದ್ರು. ನಾನು ಸುದೀರ್ಘವಾಗಿ ಮಾಡ್ಕೊಂಡ್ ಬಂದೆ. ಸುದೀರ್ಘವಾಗಿ ಎಲ್ಲಿ ಯಾವುದೇ ಆಫೀಸರ್ ಹತ್ರ ತಲೆ ಬಗ್ಸಿ ನಿಂತ್ಕೊಳ್ಳಿಲ್ಲ. ನಂದು ಸ್ವಲ್ಪ ವಾಯ್ಸ್ ಜಾಸ್ತಿ, ಕೋಪ ಜಾಸ್ತಿ. ತಪ್ಪು ಮಾಡಿದ್ರೆ ತಲೆ ಬಗ್ಸ್ಬಾರ, ತಪ್ಪು ಮಾಡಿದ್ರೆ ಯಾಕೆ ತಲೆ ಬಗ್ಸ್ಬೇಕು ನಾವು ಅನ್ನೋ ಒಂದು ಅಂಬಿಷನ್. ಒಂದು ನೋಟಿಸ್ ತಗೊಳ್ಳಿಲ್ಲ, ಒಂದು ಯಾವುದೇ ಒಂದು ಎನ್ಕ್ವೈರಿ ಮಾಡ್ತಾರೆ 35 ವರ್ಷ. ಆಮೇಲೆ ಯಾವುದೇ ಪಂಚಾಯತ್ ಕೆಲಸ ಮಾಡಿದಾಗ ಇವ್ರು ಸರಿ ಇಲ್ಲ ಕಳಿಸ್ರಿ ಅಂತ ಯಾರು ಅಂದಿಲ್ಲ ನಾನು. ನಾನು ಹೋಗಿ ಸರ್ವಿಸ್ ಜಾಸ್ತಿ ಆಯಿತು, ಇನ್ನೊಂದು ಪಂಚಾಯತ್ ಹೋಗೋಣ ಅನ್ಕೊಂಡೆ. ಆಮೇಲೆ ಏನು ಅಂದ್ರೆ ಸರ್ಕಾರಿ ನೌಕರಿ ಪಂಚಾಯತ್ ಅಂದ್ರೆ ಮೇಡಮ್ ಹೇಳ್ತಿದ್ರು, ಆ ಅಮ್ಮ ನಾನು ಯಾವತ್ತು ಮೇಡಮ್ ಅಂತಿಲ್ಲ, ಮಾಮ ಹೋಗಮ್ಮ ಅಂತ ಇದ್ವಿ. ಮಾಮ ನೀನು ಏನಾದ್ರು ಯಾಕೆ ತಲೆ ಕೆಡಿಸ್ಕೊಂತ, ಏನ್ ಸ್ವಲ್ಪ ಬ್ರಾಹ್ಮಣರು ಭಯ ಜಾಸ್ತಿ, ಏನೋ ಆಗ್ಬಿಟ್ರೆ ಏನೋ ಆಗ್ಬಿಡ್ತದಪ್ಪ, ಏನೋ ನೀನೇನಾಗಲ್ಲ, ನಾನು ಇರ್ತೀನಿ ಬಾ ನಿಂತೆ ಬಾ ನೀನು, ನಾನು ಸಾಲ್ವ್ ಮಾಡ್ತೆ ಎಂಥದ್ದು ಸಾಲ್ವ್. ಈಗ ನಿಮ್ದು ಈ ಕಡೆ ಸ್ವಲ್ಪ ಒಳ್ಳೆ ಜನ ಸ್ವಲ್ಪ ಅರ್ಥ ಮಾಡ್ಕೊತಾರೆ, ಏನೋ ಬುದ್ಧಿವಂತರಂತ ಅಂತ. ಅಲ್ಲಿ ಹಂಗಲ್ಲ, ಒರಟು ಜನ. ನಂದಿ ದೊಡ್ಡ ಮಳ್ಳಿ ಕಡೆ ಹೆಂಗಂದ್ರೆ ಅವ್ರದ್ದೇ ನಡಿಬೇಕು, ನಾವೇ ಈ ತಾಲೂಕು ನಾವೇ MLA, MLA ಯಾರು, ನಾನು MLA ಅವರಲ್ಲ ಅಂತ ಅಲ್ಲ ಆ ಥರ ಬಿಹೇವ್ ಅನ್ಸತ್ತೆ. ಇಲ್ಲ ಆ ಥರ ಇಲ್ಲ, ಏನೋ ಬರ್ತಾರೆ ಕೇಳ್ತಾರೆ, ಆದ್ರೆ ಮಾಡಿಸ್ಕೊತಾರೆ ಹೋಗೋ ಅನ್ಸುತ್ತೆ. ಅದು ಆ ಥರ ಜನ ಅಲ್ಲಿ. ಅಲ್ಲಿ ನಾವು ಇಬ್ರು ಒಟ್ಟಿಗೆ 9 ವರ್ಷ ಕೆಲಸ ಮಾಡ್ತೀವಿ, ಯಾವುದು ಸಣ್ಣದೊಂದು ರಿಮಾರ್ಕ್ ಕೂಡ ಬರಲಿಲ್ಲ. ಯಾವ ಆಫೀಸರ್ ಬಂದು ನೀವು ಹಿಂಗಿತ್ತು ಅಂತ ಮಾತಾಡಿಲ್ಲ. ಆ ಥರ ನಡ್ಕೊಂಬಂದ್ವಿ. ನಾನು ಹೋದ್ ಕಡೆ ಎಲ್ಲಾನು ನನ್ನೊಂದು ಹೆಮ್ಮೆ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಎಲ್ಲೆಲ್ಲೂ ಕೆಲಸ ಮಾಡಿದ್ದೀನಿ ಅಲ್ಲೆಲ್ಲ ಬಿಲ್ಡಿಂಗ್ ಕಟ್ಟಿದ್ದೀನಿ. ಒಂಚೂರು ಕೆಲಸ ಮಾಡಿದೆ, ಅಲ್ಲೊಂದು ಬಿಲ್ಡಿಂಗ್ ಕಟ್ಟಿದೆ. ಫಸ್ಟ್ ಹೋದಾಗ ಅಲ್ಲಿ ದೊಡ್ಡ ಚಿಕ್ಕೂರು ಕೆಲಸ ಮಾಡಿದೆ, ಅಲ್ಲಿ ಬಿಲ್ಡಿಂಗ್ ಇರಲಿಲ್ಲ. ಅಲ್ಲಿ ಯಾವ್ದು ಹಳೆ ಬಿಲ್ಡಿಂಗ್ ರಿಪೇರಿ ಮಾಡಿ ಅಲ್ಲೊಂದು ಅದಕ್ಕೆ ಹೋದ್ವಿ. ಆಮೇಲೆ ದೊಡ್ಡಮಳ್ಳಿಗೆ ಬಂದೆ. ದೊಡ್ಡಮಳ್ಳಿಗೆ ಬಂದಾಗ ಅಲ್ಲೊಂದು ಮೀಟಿಂಗ್ ಅಲ್ಲಿ ಕಟ್ಟಿದೆ. ನಂದಿಯಲ್ಲಿ ಸುಮಾರು ದಿವಸ ತಳ್ಳಿದೆ, ಬಿಲ್ಡಿಂಗ್ ಕಟ್ಬೇಕು, ಬಿಲ್ಡಿಂಗ್ ಕಟ್ಬೇಕು. ಅಲ್ಲಿ ದುಡ್ಡಿತ್ತು, ಆದ್ರೆ ಅಲ್ಲಿ ಸಹಕಾರ ಕೊಡೋದಿರ್ಲಿಲ್ಲ. ಒಬ್ಬೊಬ್ರು ಒಂದು ಮಾಡ್ತಿದ್ರು. ಆಮೇಲೆ ಯಾರೋ ನಮ್ಮ ಸ್ನೇಹಿತರನ್ನ ಅಲ್ಲಿ ನಾವೆಲ್ಲ ನಂದಿಯಲ್ಲಿ ಹೆಂಗಂದ್ರೆ ಅಲ್ಲಿ ನಾನು PDO ಆಗಿ ಸೆಕ್ರೆಟರಿ ಕೆಲಸ ಮಾಡಲೇ ಇಲ್ಲ.
ಒಂದಿ ಪಂಚಾಯತ್ 11 ವರ್ಷ ಕೆಲಸ ಮಾಡಿದ್ದೀನಿ. PDO ಆಗಲಿ ಸೆಕ್ರೆಟರಿ ಆಗಲಿ ಕೆಲಸ ಮಾಡಲಿಲ್ಲ. ಫ್ರೆಂಡು, ನೆಂಟ, ಅಣ್ತಮ್ಮ ಈ ಥರ ಕೆಲಸ ಮಾಡ್ಕೊಂಡು ಬಂದೆ. ನನ್ಗೆ ಯಾರು ವಿರುದ್ಧವಾಗಿ ಹೇಳ್ತಿರ್ಲಿಲ್ಲ. ನಾನು ಹೋಗಿದ್ದ ಮುಂಚೆ ಇದ್ದ PDOಗಳು ಬೆಳಿಗ್ಗೆ 6 9 ಗಂಟೆಗೆ ಮೀಟಿಂಗ್ ಕೂತ್ಕೊಂಡ್ರೆ ಸಾಯಂಕಾಲ 6 ಗಂಟೆ ಗಂಟೆ ಮೀಟಿಂಗ್ ಮಾಡ್ತಾ ಇದ್ದೆ. ನಾನು ಜಸ್ಟ್ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಮೀಟಿಂಗ್ ಮಾಡಿ ಮುಗಿಸ್ತಾ ಇದ್ದೆ. ಎಲ್ಲ ಮೆಂಬರ್ಸು ಏನು ನಮ್ಮ ಆಯ್ತಲ್ಲ ಕರೆಕ್ಟ್ ಆಗಿ ಅಂತ ತಣ ಸೈನ್ ಹಾಕ್ಬಿಡ್ತೀವಿ. ಎಲ್ಲ ಅನ್ನ ಅನ್ನೋರೆ ಯಾರು ಸಾರ ಒಬ್ಬರಿಬ್ಬರು ಅಂತ ಇಲ್ಲ ಸಾರ್ ಅಂತ ತಗಣ ಸೈನ್ ಹಾಕ್ಬಿಡ್ತೀವಿ. ಅಲ್ಲಪ್ಪ ಏನಂತ ನೋಡ್ರಿ ಇಲ್ಲ ಕೇಳಿದ್ರೆ ಏನು ನಮ್ಗೆ ಗೊತ್ತಿಲ್ಲ ನಿಮ್ಮ ಅಭಿಮಾನ ಅಂತ. ಇನ್ನು ಅಧ್ಯಕ್ಷರು ಇದ್ರು, ಅವರು ಅಷ್ಟೇ, ಅವರು ನಮ್ಗೆ ಅಭಿಮಾನ ಇಟ್ಕೊಂಡು ನಮ್ಮ ಮೇಲೆ ಭರವಸೆ ಇಟ್ಕೊಂಡು ನಾವು ಏನು ಹೇಳ್ತಲ್ಲ ಕೇಳೋರು. ಯಾವುದು ಲೀಗಲ್ ಇಲ್ಲೀಗಲ್ ಅಂತ ಹೋಗ್ತಿರ್ಲಿಲ್ಲ ನಾವು. ಎಲ್ಲ ಲೀಗಲ್ ಅಂತ ಹೋದ್ರೆ ಆಗಲ್ಲ. ಏನೋ ಸ್ವಲ್ಪ ಸಣ್ಣ ಪುಟ್ಟ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಕ್ಕೆ ಯಾರೋ ಬರ್ತಾರೆ, ಒಬ್ಬ ಯಾರೋ ಬಡ ಬರ್ತಾನೆ ಅಲ್ಲ ಆಗ್ಬಿಟ್ಟದೆ ಒಂದು 20,000 ಸಹಾಯ ಮಾಡಬೇಕು ಅಂತ ಮೆಂಬರ್ ಅಂತ ಬಂದಾಗ ಲೀಗಲ್ ಆಗಿ ಮಾಡಕ್ ಬರಲ್ಲ. ಒಬ್ಬ ಮೆಂಬರ್ ನಮ್ಮ ರವಿ ಅಂತ ಅವ್ನು ಕೇಳ್ದ, ಇದು ಲೀಗಲ್ ಮಾಡಕ್ಕಾಗ್ತದ? ರವಿ ಬಿಡಕ್ಕಾಗಲ್ಲ, ಮಾಡಬೇಕು. ನಾಗರಾಜ್ ಅಂತ ಏನೋ ಒಂದು ಹೇಳ್ತಾನೆ, ಅದು ಲೀಗಲ್ ಆಗಲ್ಲ, ಒಂದು 10,000 ಸಹಾಯ ಮಾಡಬೇಕು. ಏನೋ ಒಂದು ರೀತಿ ಸಹಾಯ ಮಾಡೋ ಅವಕಾಶ ಇದಾವೆ. ನಮ್ಮ ಯಾರು ಪ್ರದೀಪ್ ಅವರು ಗೊತ್ತಿರೋಂಥದ್ದೇ. ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಿರಲ್ಲ, ಈಗೆಲ್ಲ ಗೊತ್ತಾಗ್ಬಿಡೋದು. ಹಂಗೆ ಮಾಡ್ಕೊಂಡು ಯಾವುದೇ ಮೆಂಬರ್ಗೆ ಹರ್ಟ್ ಆಗ್ದಂಗೆ, ಯಾವ ಮೆಂಬರ್ ನಮ್ಗೆ ತೊಂದರೆ ಮಾಡ್ದಂಗೆ, ಯಾವುದೇ ಸದಸ್ಯರು ತೊಂದರೆ ಮಾಡ್ದಂಗೆ, ಯಾವುದೇ ಪಬ್ಲಿಕ್ಸ್ ತೊಂದರೆ ಮಾಡ್ದಂಗೆ ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ. ಪಬ್ಲಿಕ್ಸು ಇದೇ ಥರ ನಮಗೆಲ್ಲ ವಿಶ್ವಾಸ ಇಟ್ಟಿದ್ದಾರೆ. ಇವರು ಸಿಕ್ಕಿದ್ರೆ ನಮಸ್ಕಾರ ಆಗ್ತಾರೆ. ನನ್ನ ಮದುವೆಗೆ, ನನ್ನ ಮಗಳ ಮದುವೆ ಮಾಡಿದಾಗ ಪಬ್ಲಿಕ್ಸ್ ಎಲ್ಲ ಕೊಟ್ಟಿದ್ದೆ. ನನಗೆ ಆಶ್ಚರ್ಯ ಆಯಿತು, ಇವರೆಲ್ಲ ಬಂದ್ಬಿಟ್ರಲ್ಲ ಅಂತೇಳಿ. ಎಷ್ಟೋ ಜನಕ್ಕೆ ರಿಕ್ವೆಸ್ಟ್ ಕೊಟ್ಟಿಲ್ಲ, ಕೇಳಿ ತಿಳ್ಕೊಂಡು ಬಂದ ನನ್ನ, ಏನು ನಾನು ಬರ್ಬೇಕಾಯ್ತು, ನಂಗೆ ಹೇಳಿಲ್ಲ ಅಂತೇಳಿ. ಆಮೇಲೆ ಅಬ್ಜೆಕ್ಷನ್ ಆಗ್ತಾನೆ ಇದ್ದಾರೆ ಇವಾಗಲೂ, ನನ್ನ ಮಗಳ ಮದುವೆಗೆ ಹೇಳಿಲ್ಲ, ಮಗಳ ಮದುವೆ ಆಗ್ಲಿಲ್ಲ ಟೈಮಲ್ಲಿ ಕೊಡೋಕ್ಕೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೆ ಗಾಯತ್ರಿ ಮಾತನಾಡಿ, ಮುನಿರಾಜು ಅವರು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಜನಸ್ನೇಹಿತವಾಗಿದ್ದು ಗ್ರಾಮಸ್ಥರು ಯಾವುದೇ ಕೆಲಸಕ್ಕೆ ಬಂದರೆ ಕಾಳಜಿಯಿಂದ ಮಾಡಿಕೊಡುತ್ತಿದ್ದರು. ಅವರ ಮಾರ್ಗದರ್ಶನದಲ್ಲಿ ನಾವು ಅವರಂತೆ ಕೆಲಸ ಮಾಡಲು ಆಶಿಸುತ್ತೇವೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಾಗರಾಜ್ ಮಾತನಾಡಿ, ಮುನಿರಾಜು ಅವರು ನಮ್ಮನ್ನ ಮಾರ್ಗದರ್ಶಕರಾಗಿ ಆಡಳಿತದ ಪಾಠದ ಜೊತೆಗೆ ಸ್ನೇಹ ಬಾಂಧವ್ಯ ಬಗ್ಗೆ ತಿಳಿ ಹೇಳಿ ನಮ್ಮೆಲ್ಲರನ್ನ ಕುಟುಂಬವಾಗಿ ಕಂಡರು. ಮಾರ್ಗದರ್ಶನವನ್ನು ಪಂಚಾಯಿತಿಯ ಹಲವಾರು ಅಭಿವೃದ್ಧಿ ಕಾರ್ಯಗಳಲ್ಲಿ ಕೈಗೊಳ್ಳಲಾಯಿತು. ದೊಡ್ಡಪೈಲಗುರ್ಕಿ ಗ್ರಾಮ ಪಂಚಾಯಿತಿಗೆ ನೂತನ ಕಟ್ಟಡ ನಿರ್ಮಾಣಕ್ಕೆ ಜಾಗವನ್ನು ಗುರುತಿಸಲು ಹಾಗೂ ಸಂಪನ್ಮೂಲದ ಬಗ್ಗೆ ಅವರ ಪಾತ್ರ ಮುಖ್ಯವಾಗಿದೆ. ಅವರ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಹೇಳಿದರು.
ಸರ್ ನಮ್ಮನ್ನು ಬಿಟ್ಟೋಗ್ತಾ ಇದ್ದಾರೆ ಅನ್ನೋ ನೋವು ಸಹ ಆಗ್ತಿದೆ. ಆದರೆ 60 ವರ್ಷ ಅವರು ನಮ್ಮ ಜೊತೆ ಇರೋದು 1 ವರ್ಷ 6 ತಿಂಗಳು ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿರೋ ಅಷ್ಟು ದಿನನೂ ಯಾವ ಊರಿನ ಗ್ರಾಮಸ್ಥರು ಯಾರೇ ಬರಲಿ ಪ್ರತಿಯೊಬ್ಬರನ್ನು ಮಾತಾಡೋದಾಗ್ಲಿ, ಮತ್ತೆ ಅವ್ರಿಗೇನಾದ್ರೂ ಒಂದು ಹೌಸ್ ಲಿಸ್ಟ್ ಬೇಕು, ಇಲ್ಲಾಂತ ಒಂದು ಏನೋ ಒಂದು ಬೇಕು, ಪಂಚಾಯತ್ಗೆ ಒಬ್ಬರು ಗ್ರಾಮಸ್ಥರು ಬಂದ್ರು ಅವ್ರನ್ನ ಯಾವ ಥರ ಮಾತಾಡಬೇಕು ಅನ್ನೋದನ್ನ ಚೆನ್ನಾಗಿ ಮಾತಾಡ್ತಾರೆ. ಎಲ್ಲ ಮೆಂಬರ್ನಾಗ್ಲಿ, ಅಧ್ಯಕ್ಷನಾಗ್ಲಿ, ಉಪಾಧ್ಯಕ್ಷನಾಗ್ಲಿ ಪ್ರತಿಯೊಬ್ಬರು ಚೆನ್ನಾಗಿ ಮಾತಾಡ್ತಾರೆ. ಅದೇ ರೀತಿ ಸೇವೆನೂ ಸಹ ಚೆನ್ನಾಗಿ ಸಲ್ಲಿಸಿದ್ದಾರೆ. ಅವ್ರು ಎಲ್ಲೇ ಇರಲಿ, ಹೇಗೆ ಇರಲಿ, ಸುಖವಾಗಿ ಇರಬೇಕು ಅಂತ ನಾನು ಬಯಸ್ತೀನಿ. ಅದೇ ರೀತಿ ನಮ್ಮ ದೂಡ್ಡಪೈಲಗುರ್ಕಿ ಗ್ರಾಮ ಪಂಚಾಯತಿ ಗುದ್ಲಿ ಪೂಜೆ ಕಾರ್ಯಕ್ರಮ ನಡೆದೈತೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ PDO sir ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಹೇಳಲು ಅವಕಾಶ.
ಈ ಸಂದರ್ಭದಲ್ಲಿ ದೂಡ್ಡಪೈಲಗುರ್ಕಿ ಗ್ರಾಮ ಪಂಚಾಯತಿ ಸದಸ್ಯರು, ಸಿಬ್ಬಂದಿ ವರ್ಗದವರು, ಸಹೋದ್ಯೋಗಿಗಳ ವರ್ಗ, ಗ್ರಾಮಸ್ಥರು, ಸ್ನೇಹಿತರ ಬಳಗ ಹಾಗೂ ಪಿಡಿಒ ವರ್ಗದವರು ಮುನಿರಾಜು ಅವರ ಕಾರ್ಯವೈಖರಿಯನ್ನು ಶ್ಲಾಘಿಸಿ ಸನ್ಮಾನಿಸಿ ಗೌರವಿಸಿದರು.
ಅನಿವಾರ್ಯ ಅದು. ಯಾಕಪ್ಪ ಅಂದ್ರೆ ಟ್ರಾನ್ಸ್ಫರ್ ಆಗ್ತಾ ಇದೆ, ಅದಕ್ಕೆ ನಾವು ಗೌರವ ಕೊಡಲೇಬೇಕು. ನಮ್ಗೆ ನೋವಿದೆ, ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ಆದ್ರೆ ಅದು ಕಾನೂನಾತ್ಮಕವಾಗಿ ಅವರು ಬಡ್ತಿ ಪಡೆಯುವಾಗಲಿ, ನಿವೃತ್ತಿ ಆಗುವಾಗಲಿ, ಇಲ್ಲ ಬೇರೆ ಕಡೆ ವರ್ಗಾವಣೆ ಆಗೋ ಸಂದರ್ಭದಲ್ಲಿ ನಾವು ಬೀಳ್ಕೊಡ್ಲೇಬೇಕು. ಆ ಬೀಳ್ಕೊಡೋಕೆ ಸಮಾರಂಭವನ್ನು ನಮ್ಮ ಕೈಯಿಂದ, ನಮ್ಮ ಅಧಿಕಾರ ಅವಧಿಯಲ್ಲಿ ನಮ್ಮ PDO ಸರ್ಗೆ ಮಾಡೋಕೆ ಅವಕಾಶ ಕೊಟ್ಟಿದ್ದಾರೆ ಅಂತ ನಾವು ತುಂಬಾ ಸಂತೋಷ ಪಡ್ತಾ ಇದ್ದೀವಿ. ಇದು ಅವರ ಅಧಿಕಾರ ಸೇವಾವಧಿಯಲ್ಲಿ ನಮಗೆ ಅನೇಕ ಮಾರ್ಗದರ್ಶನಗಳನ್ನು ಕೊಟ್ಟರು. ವಿಶೇಷವಾಗಿ ನಾನು ಏನಕ್ಕೆ ಬಯಸ್ತೀನಿ ಅಂದರೆ, ನಮ್ಮ ಪಂಚಾಯಿತಿಯಲ್ಲಿ ಸಂಪನ್ಮೂಲವನ್ನು ಕ್ರೋಢೀಕರಿಸೋ ವಿಚಾರದಲ್ಲಿ ತುಂಬ ಅವ್ರಿಗೆ ನಮ್ಗೆ ಸಹಾಯ ಮಾಡಿ, ನಮಗೇನು ಗೊತ್ತಾಗ, ನಾವು ಹೊಸಬರು, ನಾವು ಹೊಸದಾಗಿ ಚುನಾಯಿತರಾಗಿ ಬಂದಾದ್ಮೇಲೆ ನಮ್ಮ ಪಂಚಾಯತಿ ವಿಚಾರ ಯಾವಾಗ ಆಡಳಿತ ನಡೆಸಬೇಕು ಅಂತ ನಮ್ಗೆ ಗೊತ್ತಿಲ್ಲದಿರೋ ಸಂದರ್ಭದಲ್ಲಿ ನಾವು ಈ ಅಧಿಕಾರ ಕೊಟ್ಟು ಒಂದು 3 ತಿಂಗಳಿಗೆ ಅವರು ಇಲ್ಲಿ ಬಂದರು. ಈ ವ್ಯವಹಾರ, ಈ ಪಂಚಾಯತಿ ಒಂದು ಕುಟುಂಬ ಇದ್ದಂಗೆ ಎಲ್ಲ ಸದಸ್ಯರನ್ನು ಒಳಗೊಂಡು ನಮ್ಗೆ ಯಾವ ಥರ ನಡೆಸ್ಕೊಡ್ಬೇಕಂತ ಅವ್ರ ಮಾರ್ಗದರ್ಶಕರಾಗಿ, ನಮ್ಮ ಗುರುಗಳಾಗಿ ತಂದೆ ಸ್ಥಾನದಲ್ಲಿ ನಿಂತು ನಮಗೆ ಇದು ಮಾಡಿದ್ರು. ಅವ್ರಿಗೆ ತುಂಬ ಹೃದಯಗಳನ್ನು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಆಮೇಲೆ ವಿಶೇಷವಾಗಿ ಸಂಪನ್ಮೂಲ ಕ್ರೋಢೀಕರಣ ವಿಚಾರದಲ್ಲಿ ನಾವು ಇವತ್ತು ಪಂಚಾಯತಿ ಜಾಗವನ್ನು ಗುರುತಿಸೋದಕ್ಕೆ ಗುರುತಿಸಿ ನಾನು ಇದ್ದೀನಿ. ಅವ್ರು ಒಂದೇ ಮಾತು ಹೇಳಿದ್ರು, ನಾನು ಇದ್ದೀನಿ ನಾಗರಾಜ್, ನೀನು ಓಡಾಡಿ ನೀನು ಜಾಗ ಗುರುತಿಸು, ನಾನು ಹೋಗೋಷ್ಟೊತ್ತಿಗೆ ಬಿಲ್ಡಿಂಗ್ ಕಟ್ಕೊಡ್ತೀನಿ, ಎಲ್ಲ ಕಡೆನೂ ಬಿಲ್ಡಿಂಗ್ ಕಟ್ತಿದ್ದೀವಿ ಅಂತ ಹೇಳಿದ್ರು. ಅದೇ ವಿಚಾರದಾಗಿ ನಾನು ಮಾರ್ಗದರ್ಶಕರಾಗಿ ನಾನು ಪಂಚಾಯತಿ ಜಾಗವನ್ನು ಗುರುತಿಸೋದಕ್ಕೆ ಬಹಳಷ್ಟು ಶ್ರಮ ಪಟ್ಟರು. ಅವರು ನನ್ನ ಜೊತೆಗಿದ್ರು. ಆಮೇಲೆ ಪಂಚಾಯತಿ ಜಾಗ ಗುರುತಿಸಾದ್ಮೇಲೆ ಇನ್ನ ಸಂಪನ್ಮೂಲ ಅಂದ್ರೆ ದುಡ್ಡು ಬೇಕಾ.
ನೋಡಿಲ್ಲ. ಅದಾದ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಾ ಸಲ್ಲಿಸುತ್ತಾ ಒಂದು ರೀತಿಯಲ್ಲಿ ಪರಿಚಯ ಆಗಿ ಅವರು ಮುನ್ರಾಜ್ ಸರ್ ಎಲ್ಲ ಬೇರೆ ಉಳಿದಿರೋ PDOಗಳಿಗೆ ನಾವೆಲ್ಲ ಜೂನಿಯರ್ ಬ್ಯಾಚ್ ವಿಜೇಂದ್ರ ಆಗ್ಬೋದು, ನಾವಾದ್ರು ಅವ್ರಿಗಿಂದ ಎಲ್ಲ ಜೂನಿಯರ್ ಬ್ಯಾಚ್ PDOಸ್ ಮುಂಚೆಯಿಂದ ಅವ್ರ ಇಲಾಖೆ ತುಂಬಾ 87ರಿಂದ ಕೆಲಸ ಮಾಡ್ಕೊಂಡ್ ಬಂದವರು. ನಾವೆಲ್ಲ 2013ರಲ್ಲಿ ಬಂದವರು. ನಮ್ಗಿನ್ನ ಮುಂಚೆ ಒಂದು 25 ವರ್ಷ ಸೇವೆ ಆಗಾಗಲೇ ಈ ಇಲಾಖೆಯಲ್ಲಿ ಸಲ್ಲಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಅವರು PDO ಆದಾಗಿರ್ಬೋದು, ಸೆಕ್ರೆಟರಿ ಆಗಿದ್ದಾಗಿರ್ಬೋದು, ಅವ್ರು ಯಾವ್ದಾದ್ರು ಒಂದು ಸಭೆಯಲ್ಲಿ ಇದ್ದಾರೆ, ನಮ್ಮ ಒಂದು ಇಲಾಖೆ ಸಿಬ್ಬಂದಿಗಳ ಒಂದು ಸಭೆಯಲ್ಲಿ ಅವ್ರು ಇದ್ದಾರೆ ಅಂತಂದ್ರೆ ಉಳಿದಿರುವಂತ ಎಲ್ಲಾ ಒಂದು PDOಗಳಾಗ್ಲಿ ಇಲ್ಲ ಸೆಕ್ರೆಟರಿಗಳ ಒಂಥರ ಮ್ಯೂಟ್ ಅಲ್ಲಿ ಇರ್ತಾ ಇದ್ರು. ಯಾಕೆಂದ್ರೆ ಅವ್ರ ವಾಯ್ಸೇ ಕೇಳಿಸ್ತಾ ಇರೋದು, ಜೋರಾಗಿ ಮಾತಾಡೋದಾಗ್ಲಿ ಇಲ್ಲ ಯಾವ್ದಕ್ಕಾದ್ರೂ ರೆಸ್ಪಾಂಡ್ ಮಾಡ್ತಾ ಇರೋದಾಗ್ಲಿ ಬರೀ ಅವ್ರದೇ ಒಂದು ವಾಯ್ಸ್ ಸ್ವಲ್ಪ ಜಾಸ್ತಿ.
ಕರೆಕ್ಟ್, ಇಲ್ಲಿ ಹಂಗೆ ಇರುತ್ತೆ ಅನ್ಸುತ್ತೆ. ಮೀಟಿಂಗ್ ಅಲ್ಲಿ ಆಗ್ಬೋದು, ಎಲ್ಲ ಸ್ವಲ್ಪ ವಾಯ್ಸ್ ಅವ್ರದ್ದೇ ಜಾಸ್ತಿ. ಅಭಿಪ್ರಾಯ ಮುಕ್ತವಾಗಿ ಕೊಡೋದಾಗ್ಲಿ, ಏನಾದ್ರು ಇಲಾಖೆ ಸಿಬ್ಬಂದಿ ಸಮಸ್ಯೆಗಳು ಏನಾದ್ರು ಇದ್ರೆ ಮೇಲಧಿಕಾರಿಗಳಿಗೆ ಯಾವುದೇ ರೀತಿ ಒಂದು ಹಿಂಜರಿತ ಆಗ್ಲಿ, ಹಿಮ್ಮೆಟ್ಕೊಳ್ಳೋದು ಯಾವುದೇ ಒಂದು ಭಾವನೆ ಇಟ್ಕೊಳ್ದಿರ ಧೈರ್ಯವಾಗಿ ವ್ಯಕ್ತಪಡಿಸಿ, ಅದೇನಾದ್ರೂ ನೆಕ್ಸ್ಟ್ ಬರೋದು ನೆಕ್ಸ್ಟ್ ಫೇಸ್ ಮಾಡ್ಕೊಳ್ಳೋಣ, ಇವಾಗ ಇರೋದನ್ನ ಏನಿದೆಯೋ ಅದನ್ನ ಹೇಳ್ಬೇಡ ಅನ್ನುವಂತ ಒಂದು ಮನೋಭಾವ ಅದೆಲ್ಲರಿಗೂ ಸಹ ನಮ್ಗೊಂದರ ಸ್ಫೂರ್ತಿ. ಆ ಒಂದು ಮುನಿರಾಜನ ಒಂದು 10-11 ವರ್ಷ ಅವರ ಒಂದು ಜರ್ನಿಯಲ್ಲಿ ನಾವು ಸಹ ಇದ್ದೀವಿ ಅನ್ನೋದು ನಮ್ಗೆಲ್ಲರಿಗೂ ಸಹ ಖುಷಿ ತರುವಂತ ವಿಚಾರ. ಇವತ್ತಿನ ದಿನ ಅವರು ಇಲ್ಲಿ ಸುದೀರ್ಘ
ಜೊತೆ ಒಂದು ಅವಿನಾಭಾವ ಪುರುಷರೆಲ್ಲ.